ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರ ಇಪ್ಪತ್ತೈದರ ಮೇ ತಿಂಗಳಿನ ಏಳು ತಾರೀಕಿನವರೆಗೂ ರೂಪುಗೊಳ್ಳಲಿರುವ ಚತುಗ್ರಹಿ ರಾಜಯೋಗದ ವಿಶೇಷ ಪ್ರಭಾವಗಳ ಕುರಿತಾಗಿ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು ಇಲ್ಲಿ ರೂಪುಗೊಳ್ಳಲಿರುವ ಈ ಚತುಗ್ರಹಿ ಯೋಗದ ವಿಶೇಷ ಪ್ರಭಾವಗಳು ಈಗ ಪ್ರತ್ಯೇಕ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ ವೀಕ್ಷಕರೇ ಇಲ್ಲಿ ಪ್ರಸ್ತುತ ರಾಶಿ ಚಕ್ರದ ಹನ್ನೆರಡನೇ ರಾಶಿಯಾಗಿರುವ ಮೀನರಾಶಿಯಲ್ಲಿ ಶನಿದೇವನ ಬುಧದೇವ ಶುಕ್ರದೇವ ಮತ್ತು ರಾಹು ಗ್ರಹಗಳು ಒಟ್ಟಿಗೆ ಗೋಚರಿಸುತ್ತಲಿವೆ ಇದರಿಂದಾಗಿ ಇಲ್ಲಿ ಮೀನರಾಶಿಯಲ್ಲಿ ಚತುಗ್ರಹಿ ರಾಜಯೋಗದ ನಿರ್ಮಾಣವಾಗಿದೆ ಈ ರಾಜಯೋಗವು ಬಹುತೇಕ ಮೇ ತಿಂಗಳಿನ ಏಳನೇ ತಾರೀಕಿನವರೆಗೂ ಮುಂದುವರೆಯಲಿದೆ ಇಲ್ಲಿ ಮೇ ತಿಂಗಳಿನ ಏಳನೇ ತಾರೀಕಿನ ದಿನದಂದು ಯಾವಾಗ ಬುಧದೇವನು ಮೀನರಾಶಿಯಿಂದ ನಿರ್ಗಮಿಸುತ್ತಾನೋ ಆಗ ಈ ಚತುಗ್ರಹಿ ರಾಜಯೋಗದ ವಿಶೇಷ ಪ್ರಭಾವಗಳು ಕೊನೆಗೊಳ್ಳುತ್ತವೆ ಆದರೆ ಮೇ ತಿಂಗಳಿನ ಪ್ರಥಮ ಸಪ್ತಾಹದವರೆಗೂ ಖಂಡಿತ ಕೆಲ ಜಾತಕದವರಿಗೆ ಭರಪೂರ ಶುಭ ಫಲಗಳು ಲಭಿಸಲಿವೆ ಹಾಗಾದರೆ ಬನ್ನಿ ಇಲ್ಲಿ ಮೀನರಾಶಿಯಲ್ಲಿ ರೂಪುಗೊಂಡಿರುವ ಚತುಗ್ರಹಿ ರಾಜಯೋಗವು ಮೇ ತಿಂಗಳಿನ ಏಳನೇ ನೇ ತಾರೀಕಿನವರೆಗಿನ ಸಮಯದಲ್ಲಿ ನಿಮ್ಮ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ ವೀಕ್ಷಕರೇ ಇಲ್ಲಿ ಪ್ರಸ್ತುತ ರೂಪಗೊಂಡಿರುವ ಚತುಗ್ರಹಿ ರಾಜಯೋಗವು ಮೀನರಾಶಿಯಲ್ಲಿ ಅಂದರೆ ನಿಮ್ಮದೇ ರಾಶಿಯಲ್ಲಿ ನಿರ್ಮಾಣಗೊಂಡಿರಲಿದೆ ಹೀಗಾಗಿ ಇಲ್ಲಿ ನಿಮಗೆ ಬಹುತೇಕ ಇಚ್ಛಿತ ಫಲಗಳು ಮೇ ತಿಂಗಳಿನ ಏಳು ಮೇ ತಾರೀಕಿನವರೆಗೂ ಲಭಿಸಲಿವೆ ಇಲ್ಲಿ ಮುಂದಿನ ಹಲವು ದಿನಗಳವರೆಗಿನ ಸಮಯದಲ್ಲಿ ನಿಮಗೆ ಕೆಲ ಹೊಸ ಯೋಜನೆಗಳು ಕೂಡ ಲಭಿಸಬಹುದಾಗಿವೆ ಇದರಿಂದಾಗಿ ಇಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಮತ್ತಷ್ಟು ಸುಧಾರಣೆ ಕಾಣುವ ಮುನ್ಸೂಚನೆ ದೊರೆಯಬಹುದಾಗಿದೆ ಈ ವಿಶೇಷ ಅವಧಿಯಲ್ಲಿ ನೀವು ಯಾವೆಲ್ಲ ಯೋಜನೆಗಳಲ್ಲಿ ಕೈ ಹಾಕುವಿರೋ ಆ ಎಲ್ಲಾ ಯೋಜನೆಗಳು ವಿಶೇಷ ರೀತಿಯ ಸಫಲತೆಯನ್ನು ಒದಗಿಸಲಿವೆ ಈ ಅವಧಿಯಲ್ಲಿ ಶನಿ ಮತ್ತು ಶುಕ್ರದೇವನ ವಿಶೇಷ ಅನುಗ್ರಹದಿಂದಾಗಿ ನಿಮ್ಮ ಆತ್ಮವಿಶ್ವಾಸದ ಸ್ತರವೂ ಕೂಡ ಉತ್ತುಂಗದಲ್ಲಿ ಕಂಡುಬರಲಿದೆ ಹೀಗಾಗಿ ಇಲ್ಲಿ ನಿಮ್ಮಲ್ಲಿ ಭಾರೀ ಪ್ರಖರತೆಯೂ ಕೂಡ ನಿರ್ಮಾಣಗೊಳ್ಳಬಹುದಾಗಿದೆ ಇದು ಸಹಜವಾಗಿಯೇ ಪ್ರತಿ ಕ್ಷೇತ್ರದಲ್ಲಿಯೂ ಸಕಾರಾತ್ಮಕತೆಯನ್ನು ಉಂಟುಮಾಡಲಿದೆ ಈ ವಿಶೇಷ ಅವಧಿಯಲ್ಲಿ ನೀವು ನಿಮ್ಮ ವಾಣಿಯಿಂದಾಗಿ ಇತರರನ್ನು ಆಕರ್ಷಿಸಲಿದ್ದು ಹೊಸ ಹೊಸ ಯೋಜನೆಗಳಿಗೂ ಭಾಜನರಾಗಲಿದ್ದೀರಿ ಇಲ್ಲಿಯವರೆಗೂ ನಿಮಗೆ ಆಯಾ ಯೋಜನೆಗಳಲ್ಲಿ ತೊಡಗಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲವೋ ಆ ಎಲ್ಲಾ ಯೋಜನೆಗಳು ತನ್ನಿಂದ ತಾನೇ ನಿಮಗೆ ಲಭಿಸಲಿವೆ ಇನ್ನೂ ಸಂಬಂಧಗಳ ದೃಷ್ಟಿಯಿಂದಲೂ ಈ ವಿಶೇಷ ಸಮಯ ಸಾಕಷ್ಟು ಉತ್ತಮವಾಗಿ ಕಂಡುಬರಲಿದೆ ಇಲ್ಲಿ ನಿಮ್ಮಲ್ಲಿರುವ ವಿಶೇಷ ಪ್ರಕೃತಿಯು ಮನೆ ಪರಿವಾರದಲ್ಲಿ ಸಕಾರಾತ್ಮಕತೆಯನ್ನು ಉಂಟುಮಾಡಲಿದೆ ಇಲ್ಲಿ ನೀವು ನಿಮ್ಮ ಸಂಬಂಧಗಳನ್ನು ಹೆಚ್ಚು ಜತನದಿಂದ ಕಾಯ್ದುಕೊಳ್ಳುವುದರ ಮೂಲಕ ಎಲ್ಲರನ್ನೂ ಒಟ್ಟಿಗೆ ಕೊಂಡೊಯ್ಯಲಿದ್ದೀರಿ ಇದರ ಪರಿಣಾಮ ನಿಮ್ಮ ವೈವಾಹಿಕ ಜೀವನದ ಮೇಲೂ ಕಂಡುಬರಲಿದೆ ಇಲ್ಲಿ ನಿಮ್ಮ ವೈವಾಹಿಕ ಮತ್ತು ಪ್ರೇಮ ಜೀವನದಲ್ಲಿ ಹೆಚ್ಚು ಮಾಧುರ್ಯತೆಯ ಅನುಭೂತಿ ಈಗ ಖಂಡಿತ ಉಂಟಾಗಲಿದೆ ಇಲ್ಲಿ ರೂಪುಗೊಳ್ಳಲಿರುವ ಚತುಗ್ರಹಿ ರಾಜಯೋಗವು ನಿಮ್ಮನ್ನ ಖಂಡಿತ ಧನ ಧಾನ್ಯದಿಂದ ಸಂಪನ್ನಗೊಳಿಸಲಿದೆ ಈ ವಿಶೇಷ ಸಮಯಾವಧಿಯಲ್ಲಿ ನೀವು ಬಹುತೇಕ ಆರ್ಥಿಕ ಸದೃಢತೆಯನ್ನು ಹೊಂದಬಹುದಾಗಿದೆ ಇಲ್ಲಿ ನಿಮ್ಮೆಲ್ಲಾ ಆರ್ಥಿಕ ಸಂಕಷ್ಟಗಳು ದೂರಗೊಳ್ಳುವ ಮೂಲಕ ನೀವು ಖಂಡಿತ ಮಹಾ ಸಮೃದ್ಧಿಯ ಯೋಗವನ್ನು ಹೊಂದಲಿದ್ದೀರಿ ಇಲ್ಲಿಯವರೆಗೂ ನಿಮಗೆ ಯಾವೆಲ್ಲ ಕಡೆಗಳಲ್ಲಿ ಹಣಕಾಸಿನ ಕೊರತೆ ಉಂಟಾಗಿತ್ತೋ ಆ ಎಲ್ಲ ಕೊರತೆಗಳು ಈಗ ನೀಗಬಹುದಾಗಿವೆ ಇಲ್ಲಿ ಮುಂದಿನ ಕೆಲ ದಿನಗಳವರೆಗೂ ನಿಮಗೆ ವಿದೇಶಕ್ಕೆ ಸಂಬಂಧಿ ಬಹುತೇಕ ಕಾರ್ಯಗಳು ಹೆಚ್ಚು ಹೆಚ್ಚು ಲಾಭವನ್ನು ಕರುಣಿಸಲಿವೆ ವಿಶೇಷವಾಗಿ ಇಲ್ಲಿ ವಿದೇಶಿಯ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಲಿರುವ ಜಾತಕದವರು ಸೇರಿ ವಿದೇಶದಲ್ಲಿದ್ದುಕೊಂಡು ನೌಕರಿಯ ಮಾಡುತ್ತಲಿರುವ ಜಾತಕದವರಿಗೆ ಅನೇಕ ರೀತಿಯ ಸಫಲತೆ ಕೈಗೆಟುಕಲಿದೆ ಇಲ್ಲಿ ನಿಮ್ಮ ವೃತ್ತಿಯಲ್ಲಿ ಜೀವನದಲ್ಲಿ ಹೆಚ್ಚು ಸಕ್ರಿಯತೆ ಕಂಡು ಬರಲಿದ್ದು ಇಲ್ಲಿ ಪ್ರಗತಿಗಾಗಿ ನೀವು ಈ ಅವಧಿಯಲ್ಲಿ ಅನೇಕ ಉತ್ತಮ ಅವಕಾಶಗಳನ್ನು ಸಹ ಹೊಂದಲಿದ್ದೀರಿ ಇಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಎಲ್ಲರ ಸಹಕಾರದ ಜೊತೆಗೆ ಪದೋನ್ನತಿ ವೇತನ ವೃದ್ಧಿಯ ಶುಭ ಮುನ್ಸೂಚನೆಗಳು ಕೂಡ ಖಂಡಿತ ದೊರಕಲಿವೆ ಅಲ್ಲದೆ ಇಲ್ಲಿ ಬುಧನ ಅನುಗ್ರಹದ ಕಾರಣದಿಂದಾಗಿ ನೀವು ಈ ಅವಧಿಯಲ್ಲಿ ನಿಮ್ಮ ಪ್ರತಿಯೊಂದು ಯೋಜನೆಗಳಲ್ಲಿ ಅತ್ಯಂತ ಪ್ರಖರತೆಯಿಂದ ಕಾರ್ಯನಿರ್ವಹಿಸುವಂತೆ ಕಂಡುಬರಲಿದ್ದೀರಿ ಹಾಗೆ ಇಲ್ಲಿ ನೀವು ನಿಮ್ಮ ಅಧೀನ ಕರ್ಮಚಾರಿಗಳನ್ನು ಸಹ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರನ್ನು ಸದಾ ನೀವು ಪ್ರೇರೇಪಿಸುತ್ತಲೇ ಇರಲಿದ್ದೀರಿ ಇಲ್ಲಿ ನಿಮ್ಮ ಅಧೀನ ಕರ್ಮಚಾರಿಗಳು ನಿಮ್ಮ ವಿಶೇಷ ಪ್ರೇರಣೆಯಿಂದಾಗಿ ಅತ್ಯಂತ ವೇಗದ ರೀತಿಯಲ್ಲಿ ಕಾರ್ಯನಿರ್ವಹಿಸಬಲ್ಲವರಾಗಿ ಕಂಡುಬರಲಿದ್ದಾರೆ ಅಲ್ಲದೆ ಅವರ ಕಾರ್ಯಚಟುವಟಿಕೆಯ ವ್ಯಾಪ್ತಿಯೂ ಕೂಡ ಈ ಅವಧಿಯಲ್ಲಿ ಖಂಡಿತ ವೃದ್ಧಿಗೊಳ್ಳಲಿದೆ ಇನ್ನು ಇದರ ಜೊತೆ ಜೊತೆಗೆ ಈ ವಿಶೇಷ ಅವಧಿಯಲ್ಲಿ ನಿಮ್ಮ ವ್ಯಾಪಾರ ವಹಿವಾಟಿನಲ್ಲಿಯೂ ಖಂಡಿತ ವಿಶೇಷ ಪ್ರಗತಿ ಕಂಡುಬರಬಹುದಾಗಿದೆ ಇಲ್ಲಿ ಅನೇಕ ಜಾತಕದವರು ತಮ್ಮ ವ್ಯಾಪಾರದ ವಿಸ್ತಾರ ಜತೆಗೆ ಹೊಸ ವ್ಯಾಪಾರದ ಯೋಜನೆಗಳನ್ನು ಸಹ ಪ್ರಾರಂಭಿಸಬಲ್ಲವರಾಗಿ ಕಂಡುಬರಲಿದ್ದಾರೆ ಇಲ್ಲಿ ಬುಧದೇವನ ಚಾಣಾಕ್ಷತನ ಮತ್ತು ಬುಧನ ಸಂವಹನ ಕೌಶಲ್ಯದಿಂದಾಗಿ ನೀವು ವ್ಯಾಪಾರ ಕ್ಷೇತ್ರದಲ್ಲಿ ಸಾಕಷ್ಟು ಬಿಗಿ ಹಿಡಿತವನ್ನು ಹೊಂದಲಿದ್ದೀರಿ ಅಲ್ಲದೆ ಇಲ್ಲಿ ನಿಮಗೆ ಶುಕ್ರದೇವನು ಅತ್ಯಾಕರ್ಷಕ ವ್ಯಕ್ತಿತ್ವವನ್ನು ಕರುಣಿಸಲಿದ್ದು ಹೀಗಾಗಿ ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ನೀವು ಖಂಡಿತ ಎಲ್ಲರ ಆಕರ್ಷಣೆಗೆ ಕಾರಣರಾಗಲಿದ್ದೀರಿ ಒಟ್ಟಾರೆಯಾಗಿ ಇಲ್ಲಿ ರೂಪುಗೊಂಡಿರುವ ರಾಜಯೋಗವು ನಿಮಗೆ ಭರಪೂರ ಶುಭ ಫಲಗಳನ್ನು ಪ್ರದಾನ ಮಾಡಲಿದ್ದು ಇಲ್ಲಿ ನೀವು ಎಲ್ಲ ರೀತಿಯ ಸುಖ ಸೌಲಭ್ಯಗಳಿಂದ ಪರಿಪೂರ್ಣರಾಗಿ ಕಂಡುಬರಲಿದ್ದೀರಿ ಹೀಗಾಗಿ ಇಲ್ಲಿ ಈ ವಿಶೇಷ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು ವೀಕ್ಷಕರೇ ಪ್ರಸ್ತುತ ನಿಮ್ಮದೇ ರಾಶಿಯಲ್ಲಿ ರೂಪುಗೊಂಡಿರುವ ಚತುಗ್ರಹಿ ರಾಜಯೋಗದ ವಿಶೇಷ ಪ್ರಭಾವಗಳು ಇಲ್ಲಿ ನಿಮ್ಮ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದರ ವಿಶೇಷ ಮಾಹಿತಿ ಇದಾಗಿದ್ದು ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ